Shivamogga ಬಂಟರ ಭವನದಲ್ಲಿ ಬಂಟ್ಸ್ ಮಹಿಳಾ ವಿಭಾಗದ ವತಿಯಿಂದ ಆಯೋಜನೆಗೊಂಡ ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಅಂಗವಾಗಿ ಜರುಗಿದ ಕಾರ್ಯಕ್ರಮವು ಅದ್ದೂರಿಯಿಂದ ನೆರವೇರಿತು. ಈ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ shivamoggaದಲ್ಲಿ ಸುದೀರ್ಘವಾಗಿ ಸೇವೆ ಸಲ್ಲಿಸ್ತಾ ಇರುವ ಬಂಟ ಸಮಾಜದ ಮೂವತ್ತೈದು ಜನ ಹಿರಿಯ ಮತ್ತು ಕಿರಿಯ ವೈದ್ಯರುಗಳನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅಧ್ಯಕ್ಷರಾದ ಡಾಕ್ಟರ್ ಎ ಸತೀಶ್ ಕುಮಾರ್ ಶೆಟ್ಟಿ ಅವರು, ಬಂಟ ಸಮುದಾಯ ಕರಾವಳಿಯಿಂದ ಮಲೆನಾಡಿಗೆ ಬಂದು ಇಲ್ಲಿ ನೆಲೆಸಿ ಸುಮಾರು ಅರವತ್ತರಿಂದ ಎಪ್ಪತ್ತು ವರ್ಷಗಳಿಂದ ಆರೋಗ್ಯ ಕ್ಷೇತ್ರ, ಹೋಟೆಲ್ ಉದ್ದಿಮೆ, ಬ್ಯಾಂಕಿಂಗ್ ಕ್ಷೇತ್ರ ಮತ್ತು ಇತರೆ ಎಲ್ಲಾ ಕ್ಷೇತ್ರಗಳಲ್ಲೂ ಸೇವೆ ಸಲ್ಲಿಸಿ ಜನರ ವಿಶ್ವಾಸವನ್ನ ಗಳಿಸಿದ್ದಾರೆ. ವಿಶೇಷವಾಗಿ ಬಂಟ ಸಮಾಜದ ವೈದ್ಯರು shivamoggaದ ಪ್ರತಿಷ್ಠಿತ ಎಲ್ಲಾ ಆಸ್ಪತ್ರೆಗಳಲ್ಲಿ ಕೆಲಸ ನಿರ್ವಹಿಸಿ ಜನರ ಸೇವೆ ಮಾಡ್ತಾ ಇದ್ದಾರೆ ಎಂದರು. ಈ ಕಾರ್ಯಕ್ರಮದಲ್ಲಿ shivamogga ಬಂಟ ಸಮಾಜದ ಪ್ರಮುಖರಾದ ಎಂ ಕೆ ಸುರೇಶ್ ಕುಮಾರ್, ದಿವಾಕರ್ ಶೆಟ್ಟಿ, ಮಹೇಶ್ ಶೆಟ್ಟಿ, ರಾಜು ಶೆಟ್ಟಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕರ್ನಾಟಕದ ಬಂಟರ ಸಹಕಾರದಿಂದ, shivamoggaದ ಬಂಟರ ಸಹಕಾರದಿಂದ ಇದು ಇಲ್ಲಿ ಸಂಪನ್ನಗೊಂಡಿದೆ. ಭವ್ಯವಾದಂಥ ಈ ಬಂಟರ ಭವನ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲ ಒಂದು ಕಡೆ ಇಂತಹ ಉತ್ಕೃಷ್ಟವಾದಂಥ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಅದು ನಾಂದಿಯಾಗಿದೆ ಅಂದರೆ ಅತಿಶಯೋಕ್ತಿ ಅಲ್ಲ. ಹಾಗೆಯೇ ಮಹಿಳಾ ಬಂಟ ವೇದಿಕೆ ಈ ಕಾರ್ಯಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಅವರ ಎರಡನೇ ದೊಡ್ಡ ಕಾರ್ಯಕ್ರಮ ಇದು. ಮೊದಲನೇ ಕಾರ್ಯಕ್ರಮ ಮಹಿಳಾ ದಿನಾಚರಣೆ, ಎರಡನೇ ಕಾರ್ಯಕ್ರಮ ಈ ವೈದ್ಯರ ದಿನಾಚರಣೆ. ನಾನು ಅವರಿಗೆ ಒಂದು ಟಾಸ್ಕನ್ನು ಕೊಟ್ಟಿದ್ದೇನೆ ಪುಷ್ಪಕ್ಕನಿಗೆ, ವರ್ಷದಲ್ಲಿ ಆರು ಕಾರ್ಯಕ್ರಮಗಳನ್ನು ಮಾಡಬೇಕು ನೀವು ಅಂತ ಹೇಳಿ. ಅದಕ್ಕೆ ಬೇಕಾದಂಥ ಎಲ್ಲ ಬೆಂಬಲ ಮತ್ತು ಸಹಕಾರವನ್ನ ಪ್ರಧಾನ ಘಟಕದವರು ನಿಮ್ಗೆ ನೀಡ್ತೇವೆ ಅಂತೇಳಿ ಪುಷ್ಪಕ್ಕನಿಗೆ ಕೇಳ್ಕೊಂಡಿದ್ದಾರೆ, ಒಪ್ಕೊಂಡಿದ್ದಾರೆ. ಎರಡು ಕಾರ್ಯಕ್ರಮಗಳನ್ನ ಬಹಳ ಅದ್ಧೂರಿಯಾಗಿ ಅವರು ನೆರವೇರಿಸಿದ್ದಾರೆ. shivamoggaದಲ್ಲಿ ಒಂದು ಬಂಟರ ಭವನ ಆಗ್ಬೇಕಾಗಿತ್ತು. ಬಹಳ ವರ್ಷಗಳ ಕನಸು. ಇಲ್ಲಿ ಐವತ್ತು ಅರವತ್ತು ವರ್ಷಗಳಿಂದ ಸೇವೆ ಮಾಡಿದಂತ ಎಲ್ಲ ಸಮಾಜ ಬಾಂಧವರಿಗೂ ಇತ್ತು. ಹೊತ್ತು ಸಾಕ್ತಾ ಇದ್ದಾನೆ ಬಂಟ. ಈ ಒಂದು ಭವನ ಕಟ್ಟಲಿಕ್ಕೆ ಬಹಳ ಮುಖ್ಯವಾಗಿ ನಮ್ಗೆ ಸಹಕಾರ ಕೊಟ್ಟವರು, ಪ್ರಾರಂಭದಲ್ಲಿ ಧೈರ್ಯ ಕೊಟ್ಟವರು ನಮ್ಮ ಪ್ರಕಾಶ್ ಅಣ್ಣನವರು, ಪ್ರಕಾಶ್ ಶೆಟ್ಟಿಯವರು. ನಾವೆಲ್ಲರೂ ಇವತ್ತು ಸಂತೋಷ ಪಡಬೇಕು. ಇವತ್ತಿನ ದಿವಸವೇ ನಾವು ವೈದ್ಯರ ದಿನಾಚರಣೆ ಇಟ್ಕೊಂಡಿದ್ದೇವೆ. ಇವತ್ತು ಪ್ರಕಾಶ್ ಶೆಟ್ಟಿ ಅವರಿಗೆ ಅವರ ಜನ್ಮದಿನ. ಇಡೀ ಕರ್ನಾಟಕದಾದ್ಯಂತ ಕಾರ್ಯಕ್ರಮ ನಡೀತಾ ಇದೆ. ನಾನು ವಾಟ್ಸಪ್ಪಲ್ಲಿ ನೋಡ್ತಾ ಇದ್ದೇನೆ, ಪ್ರಕಾಶ್ ಶೆಟ್ಟಿ ಅವರ ಜನ್ಮ ದಿವಸ ಇವತ್ತು. ಬಂಟ ಸಮಾಜದ ಆಧುನಿಕ ಕರ್ಣ, ದಾನಶೂರ ಕರ್ಣ, ಸುಮಾರು ಹತ್ತು ಕೋಟಿಗಳಷ್ಟು ಹಣವನ್ನ ಒಂದು ವರ್ಷದಲ್ಲಿ ಈ ಸಮಾಜಕ್ಕಾಗಿ, ಬಂಟ ಸಮಾಜಕ್ಕಾಗಿ ಮತ್ತು ಇತರೆ ಸಮಾಜಕ್ಕಾಗಿ ಅವರು ವಿನಿಯೋಗ ಮಾಡ್ತಾ ಇದ್ದಾರೆ. ಅಂತ ವ್ಯಕ್ತಿಯನ್ನ ನಮ್ಮ ಸಮಾಜ ಪಡ್ಕೊಂಡಿದೆ. ಈ ಒಂದು ಕಟ್ಟಡ ಆಗ್ಬೇಕಾದ್ರೂ ಕೂಡ ಅವರ ಕಚೇರಿಗೆ ಬೆಂಗಳೂರಿಗೆ ಕರೆಸಿ ಅತ್ಯಂತ ಗೌರವ ಕೊಟ್ಟು ನಮ್ಗೆ ಐವತ್ತು ಲಕ್ಷಗಳ ಹಣವನ್ನು ಕೊಟ್ಟು ಕಳಿಸಿದ್ರು ಪ್ರಕಾಶನ.
ಹಾಗಾಗಿ ಇಲ್ಲಿಂದಲೇ ಪ್ರಕಾಶಣ್ಣನವರಿಗೆ ನಾನು ಜನ್ಮದಿನದ ಶುಭಾಶಯಗಳನ್ನ ಸಮಾಜದ ಪರವಾಗಿ ತಿಳಿಸ್ತಾ ಇದ್ದೇನೆ. ಹಿರಿಯರು ಹೇಳ್ತಾ ಇದ್ರು, ನಮ್ಮ ಮಾಜಿ ಅಧ್ಯಕ್ಷರು ಕೃಷ್ಣಪ್ಪ ಶೆಟ್ಟರು, ರಾಜಣ್ಣನವರು, ಭಾಸ್ಕರ್ ಶೆಟ್ಟರು ಹೇಳ್ತಾ ಇದ್ರು, ಸರ್ ಬಂಟರ ಭವನ ಆಗ್ಬೇಕಾಗಿತ್ತು, ಆಯ್ತು, ಮುಂದೆ ಒಂದೆರಡು ಯೋಜನೆಗಳನ್ನ ನೀವು ತಗೊಳ್ಳೇಬೇಕು ಅಂತ ಹೇಳಿ. ಯಾವುದು ಆ ಯೋಜನೆಗಳು? ಒಂದು, ಬಂಟರ ವಧುವರರ ವಿವಾಹ ಕೇಂದ್ರವನ್ನ ಈ ಒಂದು ಕಟ್ಟಡದಲ್ಲಿ ಪ್ರಾರಂಭ ಮಾಡಬೇಕು. ಇಲ್ಲಿ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳಿದೆ. ಎಲ್ಲೋ ಒಂದ್ ಕಡೆ ಹುಡುಗನ ಅಥವಾ ಹುಡುಗಿನ ಹುಡುಕ್ತಕ್ಕಂಥ ಕೆಲಸ ಬಹಳ ಕಷ್ಟವಾಗಿದೆ ಇವತ್ತಿನ ದಿವಸ. ಹಾಗಾಗಿ ಆ ಕೆಲಸವನ್ನ ಈ ಒಂದು ಬಂಟ ಸಮಾಜದಿಂದ ಕೈಗೊಳ್ಳಿ ಅಂತ ಹೇಳಿದ್ದಾರೆ. ನಾನು ಅವ್ರಿಗೆ ಭರವಸೆ ಕೊಡ್ತೇನೆ, ಮುಂದಿನ ದಿವಸಗಳಲ್ಲಿ ಖಂಡಿತವಾಗಿಯೂ ಕೂಡ ಈ ಕೆಲಸವನ್ನ ನಾವು ಕೈಗೊಳ್ತೇವೆ.